ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಪ್ರತಿ ಮಾಸದ ಪಾಡ್ಯದಿಂದ ಬರುವಂತಹ ಆರನೆಯ ದಿನವನ್ನೇ ಷಷ್ಠಿ ಎಂದು ಕರೆಯಲಾಗುತ್ತದೆ. ಅದರಲ್ಲಿಯೂ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯನ್ನೇ ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯಲಾಗುತ್ತದೆ. ಇದು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಗೆ ಪ್ರಾಶಸ್ತ್ಯವಾದಂತಹ ದಿನ. ಈ ಷಷ್ಠಿ ಚಂಪಾ ಷಷ್ಠಿ, ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಏಕೆಂದರೆ ಸುಬ್ರಹ್ಮಣ್ಯ ಸ್ವಾಮಿಯು ಚಂಪಾ ಹೂಗಳನ್ನು ಅಂದರೆ ಸಂಪಿಗೆ ಹೂಗಳನ್ನು ಬಹಳ ಇಷ್ಟಪಡುತ್ತಾರಂತೆ. ಇದೇ ದಿನ ಶಿವಪುತ್ರರಾದ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಯಿತೆಂಬ ನಂಬಿಕೆ ಇದೆ. ಸ್ಕಂದ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಪಾರ್ವತಿ ಪರಮೇಶ್ವರರ ಪುತ್ರರಾಗಿದ್ದು ಗಣೇಶ ದೇವರ ಸಹೋದರರು. ಕಾರ್ತಿಕೇಯ, ಷಣ್ಮುಗ, murugan, ಸ್ಕಂದ ಹೀಗೆ ನಾನಾ ಹೆಸರುಗಳಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ಕಾರ್ತಿಕೇಯ ಸ್ವಾಮಿ ದೇವಾನುದೇವತೆಗಳ ಸೇನಾಧಿಪತಿ, ಅಂದರೆ ಯುದ್ಧ ಮತ್ತು ವಿಜಯದ ದೇವತೆ ಎಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಈ ವರ್ಷ ಅಂದರೆ 2024ರಲ್ಲಿ ಚಂಪಾ ಷಷ್ಠಿ ಡಿಸೆಂಬರ್ 7ರಂದು ಶನಿವಾರ ಬಂದಿದೆ. ನಮ್ಮ ದೇಶದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಂಪಾ ಷಷ್ಠಿ ಆಚರಣೆ ಬಹಳ ಮಹತ್ವವನ್ನು ಪಡೆದಿದೆ. ಅದರಲ್ಲಿಯೂ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಈ ದಿನ ಬಹಳ ವಿಶೇಷವಾಗಿರುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ, ಬೆಂಗಳೂರಿನ ಸಮೀಪವಿರುವಂತಹ ಘಾಟಿ ಸುಬ್ರಹ್ಮಣ್ಯ, ಬೆಂಗಳೂರಿನ ವಿವಿ ಪುರಂನ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ತರೀಕೆರೆಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ತಮಿಳುನಾಡಿನ ಪಳನಿ, ಹೀಗೆ ಎಲ್ಲ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿಯೂ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ರಥೋತ್ಸವ ಜರುಗುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿಯ ಮಹತ್ವವೇನು, ಈ ಷಷ್ಠಿಯನ್ನು ಹೇಗೆ ಆಚರಣೆ ಮಾಡಬೇಕು, ಚಂಪಾ ಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಿಸುವುದರಿಂದಾಗುವ ಲಾಭಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಚಂಪಾ ಷಷ್ಠಿಯ ಮಹತ್ವ. ತನ್ನ ತಂದೆ ದಕ್ಷ ಪ್ರಜಾಪತಿಯಿಂದ ತನ್ನ ಪತಿ ಶಿವಪರಮಾತ್ಮರಿಗೆ ಅವಮಾನವಾಯಿತೆಂದು ಸತಿ ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಾರ್ಪಣೆಯನ್ನು ಮಾಡಿದ ನಂತರ ದುಃಖಿತರಾದ ಶಿವಪರಮಾತ್ಮರು ಧ್ಯಾನದಲ್ಲಿ ಮಗ್ನರಾಗುತ್ತಾರೆ. ಈ ವೇಳೆ ರಾಕ್ಷಸರ ಉಪಟಳ ಹೆಚ್ಚಾಗುತ್ತದೆ. ತಾರಕಾಸುರ ಎಂಬ ರಕ್ಕಸ ಬ್ರಹ್ಮದೇವರ ಕುರಿತು ತಪಸ್ಸನ್ನು ಆಚರಿಸಿ ತನಗೆ ಶಿವಪುತ್ರನಿಂದ ಮಾತ್ರ ಸಾವು ಬರಬೇಕು ಎಂಬ ವರವನ್ನು ಪಡೆದುಕೊಂಡಿರುತ್ತಾನೆ. ಸತಿಯ ಪ್ರಾಣಾರ್ಪಣೆಯ ಬಳಿಕ ಶಿವಪರಮಾತ್ಮರು ತಪಸ್ಸಿನಲ್ಲಿ ಮಗ್ನರಾಗಿರುವುದರಿಂದ ಶಿವಪರಮಾತ್ಮರಿಗೆ ಪುತ್ರ ಜನನವಾಗುವ ಸಾಧ್ಯತೆಯೇ ಇಲ್ಲ. ಹೀಗಾಗಿ ತಾನು ಅಮರನಾಗಿ ಉಳಿದುಕೊಳ್ಳಬಹುದು ಎಂದುಕೊಂಡೇ ಆ ತಾರಕಾಸುರ ಇಂತಹ ವರವನ್ನು ಪಡೆದಿರುತ್ತಾನೆ.
ವರದ ಪ್ರಭಾವದಿಂದ ಕೊಬ್ಬಿದ್ದಂತಹ ತಾರಕಾಸುರ ಲೋಕಕಂಟಕನಾಗಿ ಮೆರೆಯುತ್ತಲಿರುತ್ತಾನೆ. ಸ್ವರ್ಗ ಲೋಕದ ಮೇಲೆಯೂ ಸಹ ಪದೇ ಪದೇ ದಾಳಿಯನ್ನು ಮಾಡತೊಡಗುತ್ತಾನೆ. ಇತ್ತ ಸತೀದೇವಿಯು ಪಾರ್ವತಿಯ ರೂಪದಲ್ಲಿ ಮರುಜನ್ಮವನ್ನು ತಾಳಿ ಶಿವಪರಮಾತ್ಮರನ್ನು ಪತಿಯಾಗಿ ಪಡೆಯಲಿಚ್ಛಿಸಿ ತಪಸ್ಸನ್ನಾಚರಿಸಲು ಆರಂಭಿಸುತ್ತಾರೆ. ಅತ್ತ ಕಡೆ ತಾರಕಾಸುರನ ಉಪಟಳವನ್ನು ಸಹಿಸಲಾರದ ದೇವಾನುದೇವತೆಗಳು ಯೋಜನೆಯೊಂದನ್ನು ರೂಪಿಸಿ ಶಿವದೇವರ ತಪಸ್ಸನ್ನು ಮುರಿಯಲು ಕಾಮದೇವನನ್ನು ಕಳುಹಿಸಿಕೊಡುತ್ತಾರೆ. ಮನ್ಮಥ ಅಥವಾ ಕಾಮದೇವ ಹೂ ಬಾಣವನ್ನು ಬಿಟ್ಟು ಮಹೇಶ್ವರರ ತಪಸ್ಸನ್ನು ಭಂಗಗೊಳಿಸುವಲ್ಲಿ ಸಫಲನಾಗುತ್ತಾನೆ. ಆದರೆ ತಮ್ಮ ತಪೋಭಂಗಗೊಳಿಸಿದ ಆ ಮನ್ಮಥನನ್ನು ಶಿವಪರಮಾತ್ಮರು ತಮ್ಮ ಮೂರನೆಯ ಕಣ್ಣನ್ನು ತೆರೆದು ಭಸ್ಮಗೊಳಿಸುತ್ತಾರೆ. ಕಾಮದೇವ ಬಿಟ್ಟ ಹೂಬಾಣದ ದೆಸೆಯಿಂದಾಗಿಯೇ ಶಿವಧ್ಯಾನದಲ್ಲಿ ನಿರತರಾಗಿದ್ದಂತಹ ಪಾರ್ವತೀ ದೇವಿಯ ಬಗ್ಗೆ ಶಿವಪರಮಾತ್ಮರಿಗೆ ತಿಳಿದು ಬರುತ್ತದೆ. ತನ್ನ ತಪ್ಪಿನ ಅರಿವಾಗಿ ಹರನು ಮನ್ಮಥನಿಗೆ ಜೀವದಾನವನ್ನು ಕರುಣಿಸುತ್ತಾರೆ. ನಂತರ ಪಾರ್ವತೀ ದೇವಿಯನ್ನು ವಿವಾಹವಾಗುತ್ತಾರೆ. ಶಿವಪಾರ್ವತಿಯರ ವಿವಾಹದ ಬಳಿಕ ಜನಿಸಿದಂತಹ ಪುತ್ರನೇ ಸುಬ್ರಹ್ಮಣ್ಯ ಸ್ವಾಮಿ. ಮಯೂರ ವಾಹನರಾದ ಸುಬ್ರಹ್ಮಣ್ಯ ಸ್ವಾಮಿ ದೇವಾನುದೇವತೆಗಳ ಪ್ರಾರ್ಥನೆಯ ಮೇರೆಗೆ ತಾರಕಾಸುರನನ್ನು ವಧಿಸಿ ಲೋಕೋದ್ಧಾರವನ್ನು ಮಾಡುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಗೆ 6 ಮುಖಗಳಿರುವುದರಿಂದ ಷಣ್ಮುಖ ಎನ್ನಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿದ್ದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನ. ಹಾಗೆಯೇ ದೇವಾನುದೇವತೆಗಳ ಸೈನ್ಯದ ಸೇನಾಧಿಪತಿಯಾಗಿದ್ದು ತಾರಕಾಸುರನ ಸಂಹಾರ ಮಾಡಿದ್ದು ಸಹ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನವೇ. ಹಾಗಾಗಿಯೇ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಗೆ ಈ ದಿನ ಬಹಳ ಮಹತ್ವದ್ದಾಗಿದೆ. ಹಾಗೆಯೇ ಹೇಮಂತ ಋತುವಿನ ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯೆಂದೇ ಇಂದ್ರನ ಪುತ್ರಿಯಾದ ದೇವಸೇನೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ಮದುವೆಯಾದ ದಿನ ಎಂದು ಹೇಳಲಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮಾತ್ರ ಸುಬ್ರಹ್ಮಣ್ಯ ಸ್ವಾಮಿ ನಾಗನ ರೂಪದಲ್ಲಿ ವಿಶೇಷವಾಗಿ ಪೂಜಿತಗೊಳ್ಳುತ್ತಾರೆ. ಹಾಗೆಯೇ ಆ ದಿನ ಚಂಪಕ ಅಥವಾ ಚಂಪಾ ಹೂಗಳಿಂದ ಪೂಜಿಸಿದರೆ ಸ್ವಾಮಿ ಪ್ರಸನ್ನಗೊಳ್ಳುತ್ತಾರಂತೆ. ಚಂಪಾ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಹಾಗೂ ನಾಗದೇವರ ಸನ್ನಿಧಿಗಳಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಚಂಪಾ ಷಷ್ಠಿಯನ್ನು ಹೇಗೆ ಆಚರಿಸಲಾಗುತ್ತದೆ? ಉಪವಾಸವಿದ್ದು ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಿಸಿದರೆ ಬಹಳ ಒಳ್ಳೆಯದು. ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮುಂಜಾನೆ ಬೇಗನೆ ಎದ್ದು ಮಂಗಳ ಸ್ನಾನವನ್ನು ಮಾಡಬೇಕು. ನಂತರ ಮಡಿ ಬಟ್ಟೆಗಳನ್ನು ತೊಟ್ಟು ಪೂಜೆಯನ್ನು ಮಾಡಬೇಕು. ದೇವರ ಮನೆಯಲ್ಲಿ ಬೆಳ್ಳಿ ನಾಗನ ವಿಗ್ರಹ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಭಾವಚಿತ್ರವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವಾಗ ಮೊದಲು ಗಣಪತಿ ದೇವರಿಗೆ ಪೂಜೆಯನ್ನು ಮಾಡಬೇಕು. ನಂತರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡಶೋಪಚಾರಗಳನ್ನು ಮಾಡುವ ಮೂಲಕ ಪೂಜೆಯನ್ನು ಮಾಡಬೇಕು. ಯಾವುದಾದರೂ ಉತ್ತಮವಾದ ಸಿಹಿ ತಿಂಡಿಯನ್ನು ಮಾಡಿ ನೈವೇದ್ಯ ಮಾಡಬೇಕು. ಪೂಜೆಯ ನಂತರ ಉಪನಯನವಾಗಿರುವ ವಟುವನ್ನು ಮನೆಗೆ ಆಹ್ವಾನಿಸಿ ಭಕ್ಷ್ಯ ಭೋಜನವನ್ನು ಉಣಬಡಿಸಬೇಕು.
ಈ ದಿನ ಸ್ಕಂದ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ವಟುಗಳ ರೂಪದಲ್ಲಿದ್ದು ಪೂಜೆಗಳನ್ನು ಸ್ವೀಕರಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಹಾಗಾಗಿಯೇ ಪೂಜೆಯ ನಂತರ ಉಪನಯನವಾಗಿರುವ ವಟುಗಳನ್ನು ಮನೆಗೆ ಆಹ್ವಾನಿಸಿ ಅವರ ಪಾದಗಳನ್ನು ತೊಳೆದು ಅವರಿಗೆ ಗೋಪಿ ಚಂದನ, ಪಂಚಪಾತ್ರೆ, ಮಡಿಪಂಚೆ, ಫಲ ದಕ್ಷಿಣೆಗಳನ್ನು ಕೊಟ್ಟು ಸತ್ಕಾರ ಮಾಡಿ ಸಂತಸಪಡಿಸಬೇಕು. ವಟುಗಳಿಗೆ ಭಕ್ಷ್ಯ ಭೋಜನವನ್ನು ಉಣಬಡಿಸಬೇಕು. ಚಂಪಾಷಷ್ಠಿಯ ದಿನ ವಟುಗಳಿಗೆ ಉಪಚಾರವನ್ನು ಮಾಡುವುದರಿಂದ ಸರ್ವಭಯ ನಿವಾರಣೆ, ಸತ್ಸಂತಾನ ಲಾಭ, ಚರ್ಮರೋಗ ಪರಿಹಾರವಾಗುತ್ತದೆ. ಹಾಗೆಯೇ ಚಂಪಾ ಷಷ್ಠಿಯ ದಿನ ವಟುಗಳಿಗೆ ರಜತ ದಾನವನ್ನು ಮಾಡುವುದರಿಂದ ವಿಶೇಷ ಫಲ ದೊರೆಯುತ್ತದೆ. ಚಂಪಾಷಷ್ಠಿಯ ದಿನ ಉಪವಾಸವನ್ನು ಆಚರಿಸುವವರು ರಾತ್ರಿ ಪುನಃ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಿ ಆರತಿಯನ್ನು ಮಾಡಿದ ನಂತರವೇ ಫಲಾಹಾರವನ್ನು ಸ್ವೀಕರಿಸಬೇಕು. ಸುಬ್ರಹ್ಮಣ್ಯ ಷಷ್ಠಿಯ ಶುಭ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹವನ್ನು ಪಡೆದುಕೊಳ್ಳಲು ಸುಬ್ರಹ್ಮಣ್ಯ ಸ್ತೋತ್ರ, ಅಷ್ಟಕ, ಭುಜಂಗ ಸ್ತೋತ್ರ, ಕಂದರ್ ಷಷ್ಠಿ ಕವಚ ಸ್ತೋತ್ರಗಳನ್ನು ಪಠಣ ಮಾಡಲಾಗುತ್ತದೆ. ಈ ಎಲ್ಲ ಸ್ತೋತ್ರಗಳು ಹೆಚ್ಚು ಶಕ್ತಿಯುತವಾಗಿದ್ದು ಶ್ರದ್ಧಾ ಭಕ್ತಿಯಿಂದ ಪಠಿಸಿದವರ ಎಲ್ಲ ಇಷ್ಟಾರ್ಥಗಳನ್ನು ಸ್ವಾಮಿಯು ಶೀಘ್ರವೇ ಈಡೇರಿಸುತ್ತಾರೆ. ಅಷ್ಟೇ ಅಲ್ಲದೆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ರಾತ್ರಿ ನೆಲದ ಮೇಲೆ ಮಲಗುವುದು ರೂಢಿಯಲ್ಲಿರುವ ಸಂಪ್ರದಾಯ. ಚಂಪಾಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲಕ್ಕೆ ಭೇಟಿಯನ್ನು ನೀಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ದೇವಾಲಯಗಳಲ್ಲಿರುವ ನಾಗರ ಕಲ್ಲುಗಳಿಗೆ ಭಕ್ತಾದಿಗಳು ಈ ದಿನ ಪೂಜೆಯನ್ನು ಸಲ್ಲಿಸುತ್ತಾರೆ. ಶಿವಪೂಜೆಯನ್ನು ಮಾಡುವುದು. ಚಂಪಾಷಷ್ಠಿಯ ದಿನ ಶಿವಲಿಂಗಕ್ಕೆ ನೀರಿನ ಅಭಿಷೇಕ, ಹಾಲಿನ ಅಭಿಷೇಕಗಳನ್ನು ಮಾಡಿ ಬಿಲ್ವಪತ್ರೆಯನ್ನು ಅರ್ಪಿಸಲಾಗುತ್ತದೆ. ಸಕ್ಕರೆಯಿಂದ ತಯಾರಿಸಿದ ನೈವೇದ್ಯವನ್ನು ಶಿವಪರಮಾತ್ಮರಿಗೆ ಅರ್ಪಿಸಲಾಗುತ್ತದೆ. ಚಂಪಾಷಷ್ಠಿಯ ದಿನ ಶಿವಪರಮಾತ್ಮರನ್ನು ವಿಶೇಷವಾಗಿ ಪೂಜಿಸುವುದಕ್ಕೂ ಸಹ ಅನೇಕ ಕಾರಣಗಳಿವೆ. ಪುರಾಣ ಕಥೆಯ ಪ್ರಕಾರ ಬ್ರಹ್ಮದೇವರ ಬಳಿ ವರವನ್ನು ಪಡೆದು ಕೊಬ್ಬಿದ್ದಂತಹ ಮಣಿ ಮತ್ತು ಮಲ್ಲ ಎಂಬ ಇಬ್ಬರು ರಾಕ್ಷಸರು ದೇವಾನುದೇವತೆಗಳಿಗೆ ತೀವ್ರ ಉಪಟಳವನ್ನು ಕೊಡುತ್ತಿದ್ದರಂತೆ. ಈ ಕಾರಣಕ್ಕಾಗಿಯೇ ದೇವಾನುದೇವತೆಗಳು ಶಿವಪರಮಾತ್ಮರ ಬಳಿ ಬಂದು ತಮ್ಮನ್ನು ರಕ್ಷಣೆ ಮಾಡುವಂತೆ ಕೋರಿಕೊಳ್ಳುತ್ತಾರೆ. ಆಗ ಶಿವಪರಮಾತ್ಮರು ಮೈಲಾರನ ರೂಪವನ್ನು ತಾಳಿ ಮಣಿ ಮತ್ತು ಮಲ್ಲರ ಜೊತೆ 6 ದಿನಗಳ ಕಾಲ ಹೋರಾಟ ಮಾಡಿ ಅವರಿಬ್ಬರನ್ನು ಸಂಹರಿಸುತ್ತಾರೆ. ಹೀಗೆ ಮಣಿ ಮತ್ತು ಮಲ್ಲರನ್ನು ಮೈಲಾರರು ಸಂಹರಿಸಿದ್ದು ಇದೇ ಚಂಪಾಷಷ್ಠಿಯ ದಿನ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಈ ದಿನ ಮಹಾರಾಷ್ಟ್ರ ಮತ್ತು ನಮ್ಮ ಕರ್ನಾಟಕದಲ್ಲಿ ಖಂಡೋಬಾ ಮತ್ತು ಮೈಲಾರಲಿಂಗೇಶ್ವರರ ಆಲಯಗಳಲ್ಲಿ ಚಂಪಾಷಷ್ಠಿಯ ಪೂಜೆ ಬಹಳ ಅದ್ಧೂರಿಯಾಗಿ ನಡೆಯುತ್ತದೆ.
ಚಂಪಾ ಷಷ್ಠಿ ಎಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದಾಗುವ ಲಾಭಗಳು. ಸುಂದರ ವೈವಾಹಿಕ ಜೀವನಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಬೇಕೇ ಬೇಕು. ಎಷ್ಟೋ ಜನರಿಗೆ ವಯಸ್ಸು ಮೀರಿದರೂ ಸಹ ಕಂಕಣ ಭಾಗ್ಯ ಕೂಡಿ ಬಂದಿರುವುದಿಲ್ಲ. ಅಂಥವರು ಚಂಪಾ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರಕ್ಕೆ ಆಗಮಿಸಿ ಪೂಜೆಯನ್ನು ಸಲ್ಲಿಸಿದರೆ ಕಂಕಣ ಭಾಗ್ಯ ಶೀಘ್ರವೇ ಕೂಡಿ ಬರುತ್ತದೆ. ಅಲ್ಲದೆ ವೈವಾಹಿಕ ಜೀವನದಲ್ಲಿರುವ ಸಮಸ್ಯೆಗಳ ನಿವಾರಣೆಗೆ ಚಂಪಾ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸಲಾಗುತ್ತದೆ. ಯಾವುದೇ ಜಾತಕವನ್ನು ಪರಿಶೀಲನೆ ಮಾಡುವಾಗ ಮೊದಲು ನೋಡುವುದೇ ಕುಜದೋಷ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿ ಕುಜನಿಗೆ ಅಧಿದೇವತೆ. ಹಾಗಾಗಿಯೇ ಚಂಪಾ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ಕುಜದೋಷ ನಿವಾರಣೆಯಾಗುತ್ತದೆ. ಕಾರಣವಿಲ್ಲದೆ ಮದುವೆ ವಿಳಂಬವಾಗುತ್ತಿದ್ದರೆ, ಉದ್ಯೋಗದಲ್ಲಿ ಅಡೆತಡೆಗಳು ಎದುರಾಗುತ್ತಿದ್ದರೆ, ಮಕ್ಕಳಾಗಿಲ್ಲವೆಂದಾದರೆ, ಮನೆಯಲ್ಲಿ ಕಿರಿಕಿರಿಗಳಾಗುತ್ತಿದ್ದರೆ, ಹೀಗೆ ಬದುಕಿನಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಸಹ ಕಷ್ಟಗಳು ಎದುರಾಗುತ್ತಿದ್ದರೆ ಜಾತಕದಲ್ಲಿ ಸರ್ಪದೋಷ ಇದೆ ಎಂದರ್ಥ. ಚಂಪಾ ಷಷ್ಠಿಯಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ಸರ್ಪದೋಷವೂ ಸಹ ನಿವಾರಣೆಯಾಗುತ್ತದೆ. ಮಕ್ಕಳಿಲ್ಲದ ದಂಪತಿಗಳು ಚಂಪಾ ಷಷ್ಠಿಯ ದಿನ ಉಪವಾಸ ವ್ರತವನ್ನು ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಿದರೆ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ಚರ್ಮ ಸಂಬಂಧಿ ಕಾಯಿಲೆಗಳು ಇರುವವರು, ನೇತ್ರ ಬಾಧೆ ಹಾಗೂ ರಕ್ತ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿರುವವರು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾಗರ ಕಲ್ಲುಗಳಿಗೆ ಪೂಜೆಯನ್ನು ಸಲ್ಲಿಸಿ ತನಿಯನ್ನು ಎರೆದರೆ ಆ ಎಲ್ಲ ಕಾಯಿಲೆಗಳು ನಿವಾರಣೆಯಾಗುತ್ತವೆ. ದೇಶದಾದ್ಯಂತ ಪ್ರಸಿದ್ಧಿಯಾಗಿರುವ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಚಂಪಾ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಬ್ರಹ್ಮರಥೋತ್ಸವದಲ್ಲಿ ರಥ ಎಳೆಯುವ ಸಮಯಕ್ಕೆ ಸರಿಯಾಗಿ ಗರುಡನು ಆಗಮಿಸಿ 3 ಪ್ರದಕ್ಷಿಣೆಯನ್ನು ಹಾಕುವುದು ಈ ಸಂದರ್ಭದ ವಿಶೇಷತೆ. ಗರುಡ ಬಾರದೇ ಇದ್ದರೆ ರಥ ಮುಂದೋಗುವುದಿಲ್ಲ. ಎಲ್ಲೇ ಇದ್ದರೂ ಗರುಡ ರಥ ಎಳೆಯುವ ಸಮಯಕ್ಕೆ ಸರಿಯಾಗಿ ಬಂದು ಆಕಾಶದ ಮೇಲೆ ಹಾರಾಡುತ್ತಾನೆ. ಆತ್ಮೀಯ ವೀಕ್ಷಕರೇ, ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.